ಫುಲ್ ಮೀಲ್ಸಾ? ಹೊಟ್ಟೆ ತುಂಬಾ ಊಟ ಮಾಡಿ.
ನಮಸ್ತೆ ದನಿ, ನಾನು ನಿಮ್ಮನ್ನ ಇವತ್ತು ನಮ್ಮ ಬಾಲ್ಯ ದಿನಗಳಲ್ಲಿ ಅಂತ ಹೇಳಿದ್ರೆ 90s kids plus ನೀವು ಯಾರು ಅರ್ಲಿಯರ್ 2K kids ಇದ್ದಾರೆ, ಅವ್ರದೊಂದು ಬಾಲ್ಯದ ಕ್ಷಣಗಳಿರುತ್ತೆ. ಆ ಕ್ಷಣಗಳಲ್ಲಿ ಒಂದಾದಂತ ಸುಂದರವಾದ ಕ್ಷಣವನ್ನು ನಾನು ನಿಮ್ಮನ್ನ ಒಂದು ನೆನ್ಪು ಮಾಡೋಕ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವ್ರು ನಮ್ಮ ಮಾವ.
ಪಂಜಿ ಇಲ್ಲ ಮಾರೆ.
ಅಂದ.
ಬಾರಿ ಪಂಜಿ.
ಹ್ಮ್. ಹ.
ಈಗೇನೋ ಹೇಳಿದ್ರಲ್ಲ, ಅದೇನಂತ ಹೇಳಿದ್ರೆ ತೋಟದಲ್ಲೆಲ್ಲ ಹಂದಿಗಳ ಕಾಟ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ಪಂಜಿಲು ತಾರಂಜಿ ನಾರಮನೆ ಕಲೆಗಳ ಕನೆ ಓಟ ಕಲೆದ ಓಟ ಮಾಡಿದ್ರು ಪುರ ತಿಂತ ಏನದಲ್ಲ.
ಹ್ಮ್. ಏಮೇನಾ?
ಹ್ಞೂ.
ಓ ಪತ್ತು ಜೇರವು.
ನೀ ಬರ್ತದೆ ಪತ್ತು ಮನೆ ಪತ್ತು ಸುಮಾರು ಸತಿ ಈತ ಎಲ್ಲ ಮಲ ಮಲ ತಿಕ್ಕು ನಾನು.
ಓ ಏರ್ಲ ಪತ್ತು ಜೇರತ.
ಎಲ್ಲರ ಬಾಲ್ಯ ದಿನಗಳಲ್ಲಿ ಈ ತರ ಒಂದು ನೆನಪಿದ್ದೇ ಇರುತ್ತೆ. ಸೊ ನಿಮ್ಮ ಬಾಲ್ಯ ದಿನಗಳನ್ನ ಯಾವ ಪ್ಲೇಸ್ ಅಲ್ಲಿ ಕಳ್ದಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ, ನಮಿಗೂ ಸಹ ಗೊತ್ತಾಗುತ್ತೆ. ಸೊ ಈ ಪ್ಲೇಸ್ ಯಾವುದು ಅಂತ ಹೇಳಿದ್ರೆ ಮಡಂತ್ಯಾರು. ಮಡಂತ್ಯಾರಲ್ಲಿ ನಡ್ಯಲ್ಲು ಅಂತ ಹೇಳಿ ಒಂದು ಪ್ಲೇಸ್ ಇದೆ. ಆ ಪ್ಲೇಸ್ ಅಲ್ಲಿ ನಮ್ಮ ಮಾವನ್ ಮನೆ ಇರೋದು. ಸೊ ಮಾವನ್ ಮನೆಗೆ ಬಂದಿದ್ದೇನೆ. ಹಾಗೆ ಅವರು ಏಡಿ ಹಿಡಿಯಕ್ ಹೋಗೋಣ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು ನನಗೆ. ಚಿಕ್ಕವ್ರು ಇರುವಾಗ ಸ್ಕೂಲಿಗೆ ರಜೆ ಸಿಕ್ಕಿದ್ರೆ ನಮಗೆ ಇದೇ ಕೆಲಸ ಆಗ್ತಿತ್ತು. ಏಡಿ ಹಿಡಿಯೋದು, ಮೀನ್ ಹಿಡಿಯೋದು ತುಂಬಾ ಎಂಜಾಯ್ ಮಾಡ್ತಿದ್ವಿ. ಆ ಟೈಮಲ್ಲಿ ಏನೂ ಟೆನ್ಷನ್ ಇರ್ಲಿಲ್ಲ. ಬಟ್ ಈ ಇತ್ತೀಚಿನ ದಿನಗಳಲ್ಲಿ ಅದನ್ನೆಲ್ಲ ಮರ್ತೋಗಿದೀವಿ ನಾವು. ಈಗ ಏನಂತ ಹೇಳಿದ್ರೆ ಫುಲ್ 24 ಗಂಟೆ ಕೆಲಸ, 9 to 5 ಕೆಲಸ ಆದ್ರೆ 24 ಗಂಟೆ ಅದೇ ಟೆನ್ಷನ್ ಅಲ್ಲಿ ಇರ್ತೀವಿ. ಸೊ ಈ ಕೆಲ್ಸದ ಒಂದು ಜಂಜಾಟದಲ್ಲಿ ಅಂತ ಒಂದು ಕ್ಷಣಗಳನ್ನೆಲ್ಲ ಮರ್ತೋಗಿದ್ದೇವೆ ನಾವು.
ಮಂಗೇರಿ ಮಾರ ಯಾರಂದ್ರೆ ಸಾಂತನ ಬಪ್ಪಾಯ ಪಪ್ಪಾಯ ಪೂರ ತಿಂದು ಕೊಟ್ಟ ಇಲ್ಲ.
ಹಾ. ಅಂದ ಅವು ಏರಂಡಲ ಇಜ್ಜಿಂಡ ಪೂರ ಸಫಾಯಿ ಮಂತ್ ಪೋಪುಂಡು.
ನಾನು ಕಟಗಿತ್ತ ಏಪಲ ಬರಮಿ
ಹ್ಮ್.
ಬೆಚ್ಚೂರು ಗೊತ್ತಲ್ಲ ಕದ ಇದೆ ಇದು ಅಂತೆ ಬರಂತೆ ನಾನು ಬಿಡ್ತಿದ್ದಟ.
ಇತ್ತೆ ಬೆಡಿ ಉಂದಿಜ್ಜ ಗರ್ನಲ್ದ.
ಏರ್ಗನ್ನ ತಿಕ್ಕು.
ಹಾ.
ಏರ್ಗನ್ನ ಉಂಡು ಹಾಳಾತಿ ಮಾಡ್ಕೊಂಡು ಮಾಡ್ಕೊಂಡು ಒಂಜಿ Denji.
ಏಡಿ ಹಿಡಿಯೋದು ಒಂದು ಕಲೆ. ಯಾರಿಗೆಲ್ಲ ಏಡಿ ಹಿಡಿಯೋಕ್ ಬರೋದಿಲ್ಲ, ದಯವಿಟ್ಟು ಏಡಿ ಹಿಡಿಯೋ ಸಾಹಸ ಮಾಡಕ್ ಹೋಗ್ಬೇಡಿ, ತುಂಬಾ ಕಷ್ಟ ಅದು.
ತಪ್ಪ ತಿಕ್ಕು ಜಾಸ್ತಿ ಮುಳ್ಳ.
ಹ್ಮ್.
ಇಜ್ಜಿ ಇತ್ತೆ ಕತ್ತಲೆಗೆ ಐಟ್ ಕುಲ್ಲುಜ ಸೀದಾ ಪಿದೈ ತಿನ್ನರೆದಲ್ಲ ಬತ್ತು ಹೆಚ್ಚು.
ಬತ್ತ ಮಾತೆ ಹೋದಪ್ಪನ ಲೇಟ್ ಆಗಿ ಬರ್ತದ.
ಅದಾ.
ಬತ್ತ ತಿಂದ ನಮ್ಮ ದೀನ ತಿಂದು ಹೋದಪ್ಪನ ಮಾತೆ.
ಈ ನಮ್ಮ ಈತು ಏಮೆ ರಾಸುಂಡು
ಕೆರೆ ಕೆರೆ ಉಂಡತ್ತ ಮೂಲು ಕೆರೆ ಉಂಡತ್ತ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಪೊಟ್ಟು ಕೆರೆ ಉಂಡತ್ತ ಅವ್ರು.
ಹಾ ಹಾ. ಹ್ಮ್ ಬಿಟ್ ಇರ್ ಪೊಟ್ಟೆದಿತ್ತು ಅಲ್ಪ.
ಮೂಲೆ ಒಂದು.
They they ಮೂಲು ಮೂಲು ದೇವಲೆ ಬರೀಟ್.
ಅಬ್ಬ.
ಕೈ ಜಾಗ್ರತೆ.
ಓಡೆ ಬಲ್ಪ ತುಪ್ಪ.
ಹ್ಮ್.
ಉಚ್ಚಿದ ಹೊಟ್ಟೆನೆ ಅಪ್ಪ. ಇದು ಕಿನ್ನಿ ಉಂಟು ಇಲ್ಲಿ.
ಓಲುಂಡು.
ಇಲ್ಲಿ ಕಿನ್ನಿ.
ಬೊಡ್ಚಿ ಬಿಡ್ಲಿ ಎಲ್ಲಿದೆ.
ಒಂದು ಗಂಟೆ ಮೊದ್ಲೇ ಕೋಳಿ ಕರಳು ಇರುತ್ತಲ್ಲ, ಕೋಳಿ ಕರಳನ್ನ ಈ ರೀತಿ ಇಟ್ಟು ಹೋಗ್ತಾರೆ ನೋಡಿ. ಈ ಕೋಳಿ ಕರಳು ಮೇಲೆ ಎರಡು ಕಲ್ಲಿಟ್ಟು, ಸೊ ಈಗ ಒಂದು ಗಂಟೆ ಬಿಟ್ಟು ಬರೋತ್ತಿಗೆ ನಾವು ಈ ಏಡಿಗಳೆಲ್ಲ ಅದನ್ನ ತಿನ್ನೋದಕ್ಕೆ ಈ ತರ ಬರುತ್ತೆ ನೋಡಿ.
ಮಾಮ ಇಡೆ ಬಲೆ.
ಅಲ್ಲೇ ಒಂದು 4-5 ಏಡಿಗಳಿದೆ. ಇದನ್ನ ತಿನ್ನೋದಕ್ಕೆ ಬರುತ್ತಲ್ಲ. ಸೊ ಇದು ಏನಂತ ಹೇಳಿದ್ರೆ ನಮ್ದೊಂದು ಮಾಯಾಜಾಲ ಇದು. ಸೊ ಈ ಮಾಯಾಜಾಲಕ್ಕೆ ಹೇಗೆ ಒಂದು ಬಲಿಯಾಗ್ತಾ ಇದೆ ನೋಡಿ ಏಡಿಗಳು. ತುಂಬಾ ದೊಡ್ಡ ದೊಡ್ಡ Size ಏಡಿಗಳಿದೆ. ಈ ಬೆಂಗಳೂರು ಕಡೆ ಎಲ್ಲ ಒಂದು ಕೆಜಿಗೆ 500ರಿಂದ 600 ರೂಪಾಯಿ ಹೋಗುತ್ತೆ ಈ ಏಡಿಗಳು.
ಹ್ಮ್ ಮೆಲ್ಲ.
ಹ್ಞೂ.
ಅಬ್ಬ.
Car car car.
ಸಮುದ್ರದ ಏಡಿಗಳಿಗೂ ಮತ್ತು ಈ ಏಡಿಗಳಿಗೆ ತುಂಬಾ ಡಿಫ್ರೆನ್ಸ್ ಇದೆ ಟೇಸ್ಟ್ ವೈಸ್. ನನಗೇನು ಈ ಏಡಿ ತುಂಬಾ ಇಷ್ಟ ಆಗುತ್ತೆ, ನಿಮಗೆ ಯಾವ್ದು ಅಂತೇಳಿ ಕಮೆಂಟ್ ಮಾಡಿ. ನಿಮಗೆ ಸಮುದ್ರದ ಏಡಿ ಇಷ್ಟ ಆಗುತ್ತಾ ಟೇಸ್ಟ್ ಅಲ್ಲಿ, ಹಾಗೆ ಈ ಕಲ್ಲು ಏಡಿಗಳು ಇಷ್ಟ ಆಗುತ್ತಾ ಅಂತೇಳಿ ಕಮೆಂಟ್ ಮಾಡಿ.
ಅಲೆ ಮಾಮ, ಅಲೆ ಮಾಮ, they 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 ಪುಪ್ಪಿನಿ ಅಲೆ ಮಾಮ. they ಕಾರ್ದಾಡಿಟ್ಟು ಅಲೆ ಮಾಮ ಉಂಡು they ಕಾರ್ದಾಡಿಟ್ಟು ಬಿಡಿಯೇ.
ಬಿಡು ಬಿಡು ಬಿಡು. ಮೂಲೊಂದು ಬುದ್ಧಿ ಮರ ಇಲ್ಲೇ ತುತ್ತಿ ನಾವು ಬೇಗ.
ಇದನ್ನ ಹಿಡಿಯೋದಕ್ಕೆ ಇಷ್ಟು ಯಾಕೆ ಕಷ್ಟ ಪಡ್ತಿದೀವಿ ಅಂತ ಹೇಳಿದ್ರೆ, ಎಲ್ಲಾದ್ರೂ ಅಪ್ಪಿತಪ್ಪಿ ಅದ್ರ ಕೈಗೆ ನಮ್ಮ ಎಲ್ಲರ ಬೆರಳು ಸಿಕ್ಕಾಕೊಂಡ್ರೆ ಉಂಟಲ್ಲ, ಅದ್ ಬಿಡೋದೇ ಇಲ್ಲ. ಅದನ್ನ ನಾವು ಮತ್ತೆ ನೀರಿಗೆ ಬಿಡ್ಬೇಕು. ನೀರಿಗೆ ಬಿಟ್ರು ಒಂದ್ 5 ನಿಮಿಷ ಅದ್ ಬಿಡೋದೇ ಇಲ್ಲ, ತುಂಬಾ ಪೇನ್ ಇರುತ್ತೆ ಆಯ್ತಾ. ಅದು ನಿಮಗೆ ಎಕ್ಸಾಂಪಲ್ ಏನಂತ ಹೇಳಿದ್ರೆ, ಈ ಕಟಿಂಗ್ ಪ್ಲೇಯರ್ ಅಲ್ಲಿ ನಾವು ಹೆಂಗೆ ಅದ್ ಕೈ ಹಿಡಿದು ಪ್ರೆಸ್ ಮಾಡ್ತೀವಿ ನೋಡು, ಅಷ್ಟು ಪೇನ್ ಇರುತ್ತೆ. ಸೊ ಅದಕ್ಕೆ ನಾವು ಅಷ್ಟು ಜಾಗೃತಿಯಲ್ಲಿ ಆ ಏಡಿಗಳನ್ನ ಹಿಡಿಬೇಕು ಅಂತ ಹೇಳೋದು. ಗೊತ್ತಿಲ್ಲದೆ ಇರೋರು ಈ ಸಾಹಸ ಮಾಡಕ್ ಹೋಗ್ಬೇಡಿ, ತುಂಬಾ ಡೇಂಜರ್ ಇದು. ಎಲ್ಲಾರು ಸಿಗಾಕೊಂಡ್ರೆ ಮಾತ್ರ ನಮ್ ಬೆರಳು ತೂತಾನೆ ಆಗ್ಬಿಡುತ್ತೆ, ಅಷ್ಟು ಸ್ಟ್ರೆಂತ್ ಇರುತ್ತೆ ಅದಕ್ಕೆ. ಜಾಗ್ರತೆ.
ಓಲ್ ತಿಕ್ಕು
ಕಾಸಾಂಡು ಲಾಗಿಂದಲ್ಲ ಮೀನು ಅಲ್ಪಂಜಿ ಲಾಗಿದ್ದು ಇಂದಲ್ಲ. ಲೈಟ್ ಮೂಜಿಲ್ಲ ನಮ್ಮ ಹೊರನೆ ಮತ್ತು ಹೊರನೆ ದಿಮ್ಮ ಒಂದು ಬಾಳೆ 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 ಮೀನು ಬಾಳೆ ಸುಲಭ ದಿಕ್ಕುಜಿ ಬಾಳೆ ಮರಂಟ್ಲ ಒಂಜೆಲ.
ಓ ಅಲೆ ಮಾಮ, ಬಾಳೆ ಮೀನು.
ನಿಮ್ ಊರಲ್ಲೂ ಸಹ ನಿಮ್ ಮನೆ ಹತ್ರ ಈ ತರ ಒಂದು ಪ್ಲೇಸ್ ಇದ್ರೆ ಒಂದು ಟ್ರೈ ಮಾಡಿ. ಯಾಕಂತ ಹೇಳಿದ್ರೆ ಜಾಬ್ ಜಾಬ್ ಅಂತೇಳಿ ಜಾಬಲ್ಲೇ ನಮ್ಮ ಜೀವನ ಎಲ್ಲ ಕಳೆದೋಗುತ್ತೆ. ಒಂದ್ ಸ್ವಲ್ಪ ಫ್ರೀ ಟೈಮ್ ಅಲ್ಲಿ ಈ ತರ ಒಂದು ನೈಟ್ ಹೊತ್ತು ಏಡಿ ಹಿಡಿಯೋದು, ಮೀನ್ ಹಿಡಿಯೋದು ನಮ್ ಬಾಲ್ಯ ದಿನಗಳನ್ನ ಒಂದು ನೆನ್ಪು ಮಾಡ್ಕೊಡುತ್ತೆ ನಮಗೆ. ಒಂದು ಟ್ರೈ ಮಾಡಿ, ಕೈಯಲ್ಲಿ ಒಂದು ಗ್ಲೌಸ್ ಇರ್ಲಿ, ಅದು ನಿಮ್ ಸೇಫ್ಟಿಗೆ. ಹಾಗೆ ಗೊತ್ತಿಲ್ದಿರೋರು ಎಲ್ಲ ಗ್ಲೌಸ್ ಇಲ್ದಲೆ ಹಿಡಿಯಕ್ ಹೋಗ್ಬೇಡಿ. ನಿಮ್ ಜೊತೆ ಯಾರಾದ್ರೂ ಗೊತ್ತಿದ್ದವ್ರು ಇದ್ರೆ ತುಂಬಾ ಒಳ್ಳೇದು. ಈ ತರ ಒಂದು ಅಡ್ವೆಂಚರ್ ಆಗಿ ಒಂದ್ ಮಾಡಿ, ನಿಮ್ ಮನ್ಸಿಗೂ ಒಂದು ಖುಷಿ ಸಿಗುತ್ತೆ. ಈ ತರ ಒಂದು ನಾವು ಔಟ್ ಸೈಡ್ ಏಡಿ ಹಿಡಿಯೋದು, ಮೀನ್ ಹಿಡಿಯೋದೆಲ್ಲ ಮಾಡಕ್ ಹೋದ್ರೆ ನಮಿಗೊಂದು ಏನೋ ಒಂದು ಖುಷಿ, ಏನೋ ಒಂದು ಅದ್ರಲ್ಲೂ ಒಂದು ಬಾಲ್ಯ ದಿನಗಳು ನೆನಪಾಗುತ್ತೆ ನಮಗೆ. ಈಗೊಂದು ಮೀನ್ ಹೊಡಿತಾರೆ ನೋಡಿ ಅವರು ಕತ್ತಿಲಿ, ಅದು ಈಗ ಹೊಡೆದ್ರಲ್ಲ, ಸೊ ಅದು ಏನಂತ ಹೇಳಿದ್ರೆ ಸುಮ್ನೆ ಅವ್ರ ಕತ್ತಿಯಲ್ಲಿ ಹೊಡೆದಿರೋದು, ಮೀನ್ ಬಿದ್ದಿದೆ ನೋಡಿ, ಚಿಕ್ಕ ಮೀನು.
ಎಂತ ಎಂತ ಹಾ
ಅದು ಆತರ ಎಲ್ಲರಿಗೂ ಆಗಲ್ಲ, ತುಂಬಾ ಕಷ್ಟ ಅದು. ಕೆಲವೊಬ್ರಿಗೆ ಮಾತ್ರ ಆತರ. ಇವ್ರಿಗೆ ಅಂತ ಹೇಳಿದ್ರೆ ಇಲ್ಲೇ ಮನೆ ಹತ್ರ ಯಾವಾಗ್ಲೂ ಬರ್ತಾ ಇರ್ತಾರೆ ಏಡಿ ಹಿಡಿಯಕ್ಕೆ, ಮೀನ್ ಹಿಡಿಯಕ್ಕೆ ಅಂತ ಹೇಳಿ, ಅವ್ರಿಗೆ ಅಭ್ಯಾಸ ಇದೆ. ಕತ್ತಿಲೇ ಹೊಡೆದ್ರು, ಚಿಕ್ಕದೊಂದು ಮೀನ್ ಸಿಕ್ತು.
ಹ್ಮ್.
ಆತರ ಒಂದ್ 2-3 ಮೀನ್ ಸಿಕ್ಕಿದೆ ನಮಗೆ ಅಲ್ಲೇ. ಅದು ನಮಗೇನು ತಿನ್ನಕ್ಕಾಗಲ್ಲ, ಏಡಿಗ್ ತಿನ್ನಕ್ಕೆ ಅಂತ ಹೇಳಿ ಅವ್ರು ಇಟ್ಕೊಂಡಿರೋದು. ಬೆಳಿಗ್ಗೆ ತನಕ ಏಡಿ ಇಡ್ತೀವಿ ನಾವು. ಇವಾಗ ಹೋದ ತಕ್ಷಣ ನಾವೇನು ಅದನ್ನ ಸಾರ್ ಮಾಡಲ್ಲ, ಬೆಳಿಗ್ಗೆ ತನಕ ಇಡ್ತೇವೆ, ಅದು ಸಾಯೋದಿಲ್ಲ.
ಮತ್ತೆ ಪೊಟ್ಟೆನ ಅವಳು ದೀದ್ ಬರ್ತಾರ ಏನ?
ಅದಕ್ಕೇನು ಪೆಟ್ಟಾಗ್ಬಾರ್ದು, ಪೆಟ್ಟಾಗ್ದಲೆ ಹಿಡಿದ್ರೆ ಅದು ಹಂಗೆ ಇರುತ್ತೆ. ಏನಾದ್ರು ಸ್ವಲ್ಪ ಪೆಟ್ಟಾದ್ರೆ ಅದು ಸಾಯುತ್ತೆ. ಸೊ ಅದಕ್ಕೆ ಏನು ಒಂದು ಪೆಟ್ಟಾಗ್ದಲೆ ಹಿಡಿದ್ರೆ ಅದನ್ನ ಬೆಳಿಗ್ಗೆ ತನಕ ಇಡ್ಬೋದು, ಬೆಳಿಗ್ಗೆ ಸಾರ್ ಮಾಡ್ಬೋದು ಅದನ್ನ.
ಮಲ್ಲು
ಓ ಕೊಂಬು ಒಂಜಿ ಇತ್ತಂటే ಬತ್ತವ ಮಾರ.
<laughs> ಈಜಿನೈತ ಬತ್ತದು.
ಹೋಗ ಕೈ ಪುಣಿದ ಸೋಪುಡು ಯಾರ ತಿಪ್ಪುನಿ ಗೊತ್ತಿದ್ದಾನೆ.
ಹ್ಮ್. ಉಂಡು.
ಇಲ್ಲಿ ಮಾತ್ರ
ಇಜ್ಜಿ ಇಜ್ಜಿ ಇಜ್ಜಿ. ಹ್ಮ್. ಇತ್ತಿ ಇತ್ತಿ ದೇವಲಿ they ಮೂಲು ನೆಟುಂಡು ನೆಟುಂಡು ದೇವಲು
ಜಾಗ್ರತೆ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಈ ನೀರಲ್ಲೆಲ್ಲ ಹೋಗೋತಿಗೆ ಈ ನೀರಾವು ಅಂತ ಹೇಳ್ತಾರೆ ಕೆಲವೊಂದು, ಅದ್ರಲ್ಲಿ ವಿಷ ಇರಲ್ಲ ಅಂತ ಹೇಳ್ತಾರೆ. ಈ Tulu ಅದಕ್ಕೆ ಒಲ್ಲೆ ಅಂತ ಹೇಳ್ತೀವಿ ನಾವು.
ಎಲ್ಲಿ
ಸೊ ಅದಕ್ಕೆ ವಿಷ ಇರಲ್ಲ, ಆದ್ರೂ ಸಹ ಜಾಗ್ರತೆ ಮಾಡ್ಕೊಳ್ಳಿ. ಒಂದು ಶೂ ಎಲ್ಲ ಹಾಕೊಳ್ಳಿ ನೀರಲ್ಲೆಲ್ಲ ಹೋಗೋತಿಗೆ. ಈ ನೈಟ್ ಹೊತ್ತು ನಾವು ಈ ನೀರ್ ಬದಿಯೆಲ್ಲ ಹೋಗೋತಿಗೆ ತುಂಬಾ ಜಾಗ್ರತೆ ಮಾಡ್ಕೊಂಡು ಒಂದು ಹೋಗ್ಬೇಕು.
ಎಲ್ಲಿ
ದೊಡ್ಡ ದೊಡ್ಡ ಶೂ ಹಾಕೊಂಡು ಹೋಗ್ಬೇಕು. ನಮಗೆ ಮನೆ ಹತ್ರನೇ ಇರೋದು, ನಮಗೆ ಚೆನ್ನಾಗ್ ಗೊತ್ತು ಈ ಪ್ಲೇಸ್ ಎಲ್ಲ. ಗೊತ್ತಿಲ್ದಿರೋ ಪ್ಲೇಸಿಗೆಲ್ಲ ಹೋಗೋತಿಗೆ ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಳಿ. ಓಕೆ,
ಈಗ
ಹೋಗ್ಕೊಂಡು ಹೋಗ್ಕೊಂಡು.
ಬಿಮ್ಮದು ಬಾರಿ ಮಂಗ.
ಹಾಂ, ಹೋಲ್ದಿತ್ತಾರೆ ಪೊಟ್ಟೆ. ಅಲ್ಲೇ ಮೂಲೊಂಜಿ ಎಲ್ಲಿಯ ಬೋಡ ಅಂದೆ ಈತೆ ಎಲ್ಲಿಯ ಅಂದೆ
ಹೌದು.
ದಿಂಜಿ ಕಮ್ಮಿ ಈ ನಾನು ದಿಂಜಿ 10 ಜನ ತಿಕ್ಕೊಂಡಿದ್ದೀನಿ.
ದಾಲ ಇಜ್ಜ.
ಜನ ಕೋಲ್ತಾವೆ ಇಲ್ಲಿ ಸೈಡ್ ಮಲ್ಲ ಸತ್ ಒಂಟೆ ಸತ್ ಕೋಲ್ತಾವೆ ಇಲ್ಲ
ಹ್ಮ್ ಹ್ಮ್ Size
ಐತಿ ಜೊತೆ. ಇಲ್ಲ ಕೋಲ್ತಾಗ ಬಂದು
ಸತ್. ವಾ
ಒಂಟಿತ್ತಾರೆ. ಇಲ್ಲ ಪೂರ ಒಯ್ತು ಬಾರ್ದು ಬೋದಾತನಿಯ ಇಲ್ಲ.
ದೇವಲ ಒಂಜಿ ಒಯ್ತ ಪೋಪುಂಡು.
ಇಲ್ಲ ಕೊಟ್ಟದಿಲ್ಲ ಇಲ್ಲ ಒಯ್ತು ಹೋಲು
ದೇವಲ ಒಂಜಿ ಒಯ್ತ ಪೋಪುಂಡು ಮಾಮ. ದೇವಲ್ ದೇವಲು ಮಿತ್ತು ಅತ್ತ ದೇವಲು ಓಲು ಓಲು ಕಲ್ ಮೂಲೆ ಮೂಲೆ ಕೊರ್ಲೆ ಬಿಡ್ಲೆ.
ಹೋಲು. ಹಾಂ, ಅಂದ ಅಲ್ಲ ಕಚ್ಚೋರ. ನಾನು ಮಲ್ಲ ಉಂಡು ಅಲ್ಪ.
ಓಲುಂಡು.
ಇಲ್ಲ ಮೂಲುಂಡು ನಮ್ಮೂಲು.
ಹ್ಮ್ ಹ್ಮ್ ಹ್ಮ್
ಓನು ಓಡು Net ಉಂಡು.
ಹಾ ಅದೇ ಮೂಲೆ ಮೂಲೆ ಮೂಲೆ.
ಇಲ್ಲ ಉಂಡು.
ನೋಡಿ, ಈ ತರ ಒಂದು 3-4 ಕಡೆ ಇಟ್ಟಿದ್ದಾರೆ ಅದು ಕೋಳಿದು ಕರಳು. ಸೊ ಇಲ್ಲೂ ಒಂದು ಕಡೆ ಇಟ್ಟಿದ್ದಾರೆ, ಹಾಗಾಗಿ ಇಲ್ಲೊಂದು 3-4 ಏಡಿ ಸಿಗುತ್ತೆ ನೋಡಿ ನಮಗೆ. ದೊಡ್ಡ ದೊಡ್ಡ Size ಇದೊಂದು 3-4 ಏಡಿ ಸಿಗುತ್ತೆ ಇಲ್ಲಿ.
ಅವಲೆ ಅವಲೆ ತುಲೆ ಅವಲೆ ತುಲೆ.
ಇಲ್ಲ ಮೂರ್ತುಲೆ.
ಓಹೋ ದೇವ ಒಂಜಿ ಅಯ್ಯೋ ನನಜಿ ಕೊಂಬಕರ ಓಲುಂಡು ಮಾಮ ಆಯ್ತಾ?
ಈಗ ಒಂಜಿ ಕೊಂಬು ದಾದಿತ್ತೆಯ ಓ ಬೆಟ್ಟಾತ ಮರ ಅಂದಿಕ್ಕಂದ.
ಹಾ ಶ ಶ ಶ ನನಜಿ ಕೊಂಬಕರು.
ಒಂದು ಬಂಡ ಪೋತನ ಅವು ಪರತ್ Denji ಪೋಪುನತೆ ಪೂರ ಬರ್ಪುನ ಮಾತ್ರ ಇಲ್ಲಿ.
ಓ
ಅವು Denji ಬಾರಿ ಪರತ್ತು ಮಾತ್ರ ಅದೇ ಗೊತ್ತೇ ಆಗ್ತಿಲ್ಲ.
<laughs> ಜಾಗ್ರತೆ ಅಪ್ಪ.
ಬನ್ನಿ ಆತ ಬೋದಾತನ ಭೂತ ಪಟ್ಟ ಪೂರ ಒಯ್ತವಾದ ಬೋದಾತ.
ಹ್ಮ್ ಪೂರ.
ಇಲ್ಲ ಮೂಲ್ದೀತಲ್ಲ ಇಲ್ಲಿ.
ಹ್ಮ್ ತುಕ ಹ್ಮ್ ಪೊಟ್ಟಾತ.
ಮೂಲ ಸಂತಾನ ಇಜ್ಜಿ ಪೂರ ಬಂತ.
ತಾಳ ಇಜ್ಜಿ.
ಹ್ಞೂ
ಶ ತಾಳ ಇಜ್ಜದ.
ಹ್ಞೂ ಪೂರ ಬಂತ. ಇತ್ತು ಬತ್ತು ಇತ್ತಿ ಪೂಜೆ.
ನೋಡಿ, ನಮಗೆ ಇಷ್ಟು ಏಡಿ ಸಿಕ್ಕಿದೆ. ಇದರಲ್ಲೊಂದು ಟೋಟಲ್ 20ರಿಂದ 22 ಏಡಿಗಳಿದೆ. ಒಂದು ದೊಡ್ಡ ದೊಡ್ಡ Size ಇದೆ, ಜಾಸ್ತಿ ಇರೋದು ನಮ್ಮ ಹತ್ರ. ಚಿಕ್ಕ ಚಿಕ್ಕದೊಂದು 4-5 ಏಡಿ ಇದೆ.
ಒಂಜಿ ಎಂಜಿಲೆ ಪರಜ್ಜಿ
ಅಜ್ಜಿ ಅಜ್ಜಿ ಅವ ಅಜ್ಜಿ ಮಲ್ಲ ಅವು ಮುಲ್ಪಂಜ ಅಜ್ಜಿ ತಾವು ಏನಮ್ಮೆ ಪಿಜ್ಜಿ.
ಏ ನೀರ್ ಪಾಟ್ ಮುಚ್ಚಿದಿಲ್ಲಯ್ಯ.
ಈತೈಕೆ ಈತೈಕೆ ಕೊಕ್ಕೆ
ಗಂಟೆ ಬಲೆ ಜಪ್ಪುಗ ಬಲೆ ಜಪ್ಪುಗ.
ನಾನು ಮತ್ತೆ ನಮ್ಮ ಮಾವ ಹೋಗೋತಿಗೆ 10:30 ಹೋಗಿದ್ದೇವೆ. ಈಗ ನೋಡಿ 12 ಗಂಟೆ ಆಗಿದೆ. 10:30ರಿಂದ 12 ಗಂಟೆ ತನಕ ನಾವು ಅಲ್ಲೇ ಇದ್ವಿ. ಇಷ್ಟೊತ್ತಿಗೆ ನಾವು ಇಷ್ಟು ಏಡಿ ಹಿಡ್ಕೊಂಡು ಬಂದಿದ್ವಿ. ಅದನ್ನ ಮತ್ತೆ ಮಲ್ಗೊತ್ತಿಗೆ ನಾವು ಒಂದ್ ಸ್ವಲ್ಪ ನೀರೆಲ್ಲ ಹಾಕಿ ಅದನ್ನ ಒಂದು ಸಪರೇಟ್ ಮಾಡಿ ಇಟ್ಟಿದ್ದೇವೆ. ಒಂದು ಅಲ್ಲಿಂದ ತಂದಾಗೆ ಇಡಬಾರ್ದು, ಒಳ್ಳೆ ನೀರಲ್ಲಿ ಒಂದ್ಸತಿ ಹಾಕಿ ಅದನ್ನ ತೆಗೆದು ಇನ್ನೊಂದು ಪಾತ್ರೆಗೆ ಹಾಕಿ ಇಡ್ಬೇಕು.
ಮೆಲ್ಲ ಪಾತೆರ್ ಬೇನೆ.
ಕತ್ತಿಗನ ಎಡ್ಡೈಟ್ ಪಾಡ್ರ ಆಯ್ಕೆ ದಿಕ್ಕೊಡುವರ ಕ್ಲೀನ್ ಮಾಡು. ಮಲ್ಲ ಮಲ್ಲ ಬೇತೆ ಬಾಡಿ ಇಲ್ಲಿ ಬೇತೆ ಬಾಡು.
ಬಕೆಟ್ ಉಪ್ಪಾಡು.
ಇನ್ಯಾ
ಮಲ್ಲ ಬಕೆಟ್ ಕೂಡ
ಮಲ್ಲದೈ ಇದು
ಮೆಲ್ಲ ಹಾಕಿ ಅಂದು
ಮೆಲ್ಲ ಐಕ್ ಪೆಟ್ಟಾವು ಮಾಮ.
ಕೆಟ್ಟರೆ ಸಣ್ಣ ತಿಂದು
ಅಲ್ಲ ಶ್ರೀಕಾಂತ್ ರಜೆ ಇಜ್ಜಾಡ
ಎಲ್ಲ ರಜೆ ಇಜ್ಜಿ ಮಾಮಿ.
ಎಲ್ಲ ಬೊಲ್ಪು ಬೇಗ ಕೊಂದು ಪೋಲಿ.
ಯಾರ್ದು ಒಂದು
ಇನ್ನು ಕೊಂಬಾರು ಮಾತ್ರ ಅಲ್ಲ ಅವೇ ನಂದುಲ.
Jenji ಉಂಜಿಯ ಕಪ್ಪು ರೀದ ಕರಿ ಏ ಹಿಂದೆ ಏನು ಪೊಟ್ಟೆ ದಿವನಲ್ಲ ಮಾರೆ ಪಿರವಡ್ದು ಕಚಕ ಕಚಕ ಸೌಂಡ್ ಜಂಡಿಯ ನೀರದ ಮಿತ್ತದು.
ಹ್ಮ್ ಹ್ಮ್ ಅವು ಏತ್ ಗಟ್ಟಿ Jenji.
ಹ್ಞೂ
ಆನಿ ಬ್ಯಾಂಗ್ಳೂರು ಡಿಪ್ಪು ನಂಚಿನ ಡೆಂಜ ಅತ್ತೆ.
ಹ್ಞೂ ಅಕ್ಕಪಕ್ಕ
ಬ್ಯಾಂಗ್ಳೂರುಡ ಓಲಿತ್ತನ್
ಹಾ,
ಬ್ಯಾಂಗ್ಳೂರು 500 ರೂಪಾಯಿ ಕೆಜಿ ಮಾರಂತೇಳು.
ಕೆಜಿಗೆ 500 ರೂಪಾಯಿ.
ಕೆಜಿಗೆ 500.
ಹಾ.
ಓ
ಕೆಜಿಗೆ 500ಗೆ.
ಸೊ ಈ ತರ ಅದನ್ನ ಒಂದೊಂದೇ ಬೇರೆ ಬೇರೆ ಮಾಡಿಟ್ಟಿದ್ದೇವೆ. ಚಿಕ್ಕ ಏಡಿಗಳನ್ನ ಬೇರೆ, ದೊಡ್ಡ ಏಡಿಗಳನ್ನ ಬೇರೆ ಒಂದು ಬಕೆಟ್ ಅಲ್ಲಿ ಇಟ್ಟಿದ್ದೇವೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಬೇಗ ಅದನ್ನೆಲ್ಲ ಇನ್ನೊಂದ್ಸತಿ ಕ್ಲೀನ್ ಮಾಡಿ ಅದನ್ನ ಸುಕ್ಕ ಮಾಡೋ ಒಂದು ರೆಸಿಪಿ ಇದೆ. ಅದನ್ನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ. ಅದ್ರ ಸುಕ್ಕದ ಏನೆಲ್ಲ ಐಟಮ್ ಹಾಕ್ಬೇಕು, ಯಾವ ರೀತಿ ಮಾಡ್ಬೇಕು ಅಂತೇಳಿ ಎಲ್ಲ ನಾನು ತೋರಿಸ್ಕೊಟ್ಟಿದ್ದೀನಿ. ನಮ್ಮ ಮಾವ ಇದಾರಲ್ಲ, ಅವರು ಒಂದು ಕ್ಯಾಟ್ರಿಂಗ್ ಅಲ್ಲಿ ಕುಕ್ ಅವರು. ಸೊ ಒಂದು 30-35 ವರ್ಷದಿಂದ ಅವರು ಇದೇ ಫೀಲ್ಡ್ ಅಲ್ಲಿ ಇದ್ದಾರೆ, ಕ್ಯಾಟ್ರಿಂಗ್ ಅಲ್ಲಿ ಇದ್ದಾರೆ. ಒಂದು ಒಳ್ಳೆ ಕುಕ್ ಅವರು. ಅವ್ರದ್ದೊಂದು ರೆಸಿಪಿ ತೋರಿಸ್ಕೊಡ್ತೀನಿ ನಾನು, ಯಾವ ರೀತಿ ಮಾಡೋದು ಅಂತೇಳಿ ಒಂದು ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಮಿಸ್ ಮಾಡ್ದಲ್ಲೇ ನೋಡಿ. ಏಡಿದು ಒಂದು ರೆಸಿಪಿನ ನೀವು ನಿಮ್ಮನೇಲೂ ಒಂದ್ಸತಿ ಟ್ರೈ ಮಾಡ್ಬೋದು, ತುಂಬಾ ಟೇಸ್ಟ್ ಆಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ ಆ ಒಂದು ರೆಸಿಪಿನ. ನೆಕ್ಸ್ಟ್ ವಿಡಿಯೋದಲ್ಲಿ ಮಿಸ್ ಮಾಡ್ದಲ್ಲೇ ನೋಡಿ.
ಮಲ್ಲ ಉಂಡತ ಎಲ್ಲಿ ಪೂರ ಪೊಡಿ ಮಲ್ತ ಪಾಡ್ದೆ.
ಇಪ್ಪಡ್ ಬುಡ್ಲೆ ಮಲ್ಲ ಒಂಜಿ ಎಲ್ಲಿ ಐಟ್ ಒಂಜಿ ಉಂಡು. ಅವು ಇಪ್ಪಡ್ ಮಾಮ ದಾಲ ಉಂಡು.
ಅದು ಪನ್ಲಕ ಒಂದೊಂಜಿ ಮೀನು ಜೀವಂಡ ಅಂದು.
ಸೈದಂಡ ಅವು ಓಲ್ ಜೀವ ಇಪ್ಪುಂಡು. ಪೂರ ಐಕ್ಲೆನ ಕೈಟ್ ಉಂಡು.
ಒಂತೆ ಜೀವಂಡಿಯಾ.
ಸೈಯಡ್ ಬುಡ್ಲೆ ತಿನ್ನಡ್.
ಅವು ಓರಿಜೆವು ಸೈಪುಂಡು ಪೆಟ್ಟಾದ ಅದಕ್ಕೆ.
ಪೆಟ್ಟದ್.
ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ರೆಸಿಪಿ ಬಗ್ಗೆ ಡಿಟೇಲ್ ಆಗಿ ಹೇಳಿಕೊಡ್ತೇನೆ ನಾನು, ಮಿಸ್ ಮಾಡ್ದಲ್ಲೇ ನೋಡಿ. Okay, bye.
Nice.